ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದ ಜನಪ್ರಿಯ ಧಾರಾವಾಹಿ ಗೀತಾ serial ನಾಯಕ ನಟ ಧನುಷ್ ನಿಶ್ಚಿತಾರ್ಥ ಮಾಡಿಕೊಂಡು ಮದುವೆಗೂ ಕೂಡ ತಯಾರಿಯನ್ನು ನಡೆಸ್ಕೊಳ್ತಾ ಇದ್ದಾರೆ. ಈ ಸಂಭ್ರಮದಲ್ಲಿ ಗೀತಾ serial ನ ತಂಡ ಕೂಡ ಭಾಗಿಯಾಗಿದೆ. ಗೀತಾ serial ನ ನಟಿ ಭವ್ಯ ಗೌಡ ಕೂಡ ನಿಶ್ಚಿತಾರ್ಥದಲ್ಲಿ ಕಾಣಿಸಿಕೊಂಡಿದ್ರು. ಭವ್ಯಗೌಡ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಧನುಷ್ ನಿಶ್ಚಿತಾರ್ಥದ ಫೋಟೋಸ್ಗಳನ್ನು ಶೇರ್ ಮಾಡಿಕೊಂಡಿದ್ದೇ ತಡ ಸಾಕಷ್ಟು ಜನರಿಗೆ ನಿರಾಸೆ ಕೂಡ ಆಗಿತ್ತು. ಯಾಕಂದ್ರೆ dhanush gowda ಹಾಗೂ ಭವ್ಯಗೌಡ ಜೋಡಿ ಆಗಬೇಕು ಅಂತ ಆಶಿಸೋ ಅಭಿಮಾನಿಗಳೇ ಹೆಚ್ಚಾಗಿದ್ರು. ಈಗ ಅಭಿಮಾನಿಗಳ ಬೇಸರಕ್ಕೆ ಇದೇ ಕಾರಣವಾಗಿದೆ. ಭವ್ಯಗೌಡ ಹಾಗೂ ಅವರ ಇಬ್ಬರು ಸಹೋದರಿಯರು, ಸ್ನೇಹಿತರು ಎಲ್ಲರೂ ಹೋಗಿ ತಮ್ಮ ಫ್ರೆಂಡ್ನ ಸಂಭ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನು ಧನುಷ್ ಸಂಗಾತಿಯ ಹೆಸರು ಏನು, ಅವರ ಹಿನ್ನೆಲೆ ಏನು, ಇವೆಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಗೀತಾ serial ಶುರುವಾದ ನಂತರ ಇವರಿಬ್ಬರು ಯಾವುದೇ ಕಾರ್ಯಕ್ರಮ ಇರಬಹುದು, ಟ್ರಿಪ್ ಇರಬಹುದು, ಇಬ್ಬರು ಒಟ್ಟಿಗೆ ಓಡಾಡ್ತಾ ಇದ್ರು. ಹಾಗಾಗಿ ಇವರಿಬ್ಬರು ಡೇಟಿಂಗ್ ಮಾಡ್ತಾ ಇರಬಹುದು ಅನ್ನೋ ಹಲವು ರೂಮರ್ಸ್ಗಳು ಹರಿದಾಡ್ತಾ ಇತ್ತು. ಇಬ್ಬರು ಹಲವು ಬಾರಿ ನಾವಿಬ್ರು ಫ್ರೆಂಡ್ಸ್ ಅಂತ ಮೀಡಿಯಾ ಮುಂದೆ ಹೇಳ್ಕೊಂಡ್ರು ಕೂಡ ಇವರಿಬ್ಬರು ಜೋಡಿ ಆಗಬೇಕು, ದಾಂಪತ್ಯ ಜೀವನಕ್ಕೆ ಕಾಲಿಡಬೇಕು, ರಿಯಲ್ ಲೈಫ್ನಲ್ಲಿ ಗೀತಾ ಹಾಗೂ ವಿಜಿ ಒಂದಾಗಬೇಕು ಅಂತ ಸಾಕಷ್ಟು ಜನ ರಿಕ್ವೆಸ್ಟ್ ಕೂಡ ಮಾಡ್ಕೊಂಡಿದ್ರು. ಇದೀಗ ಧನುಷ್ ಫೋಟೋಸ್ಗಳು ವೈರಲ್ ಆಗ್ತಾ ಇದ್ದಂತೆ ಏನೇನೋ ಕಮೆಂಟ್ ಮಾಡೋಕ್ಕೂ ಕೂಡ ಶುರು ಮಾಡಿದ್ರು. ನೀವಿಬ್ರು ಲೈಫ್ ಪಾರ್ಟ್ನರ್ಸ್ ಆಗ್ತೀರಿ ಅನ್ಕೊಂಡಿದ್ವಿ ಇಷ್ಟು ದಿನ, ಆದರೆ ಇವತ್ತು ಈ ಫೋಟೋ ನೋಡಿ ಬೇಜಾರಾಗ್ತಿದೆ ಅಂತ ಕಮೆಂಟ್ ಮಾಡಿದ್ರೆ, ಮತ್ತೊಬ್ರು ಯಾಕೋ ಗೊತ್ತಿಲ್ಲ ತುಂಬ ಬೇಜಾರಾಗ್ತಾ ಇದೆ, ಅಳು ಬರ್ತಾ ಇದೆ, ಅದಕ್ಕೆ ಹೇಳೋದು ಯಾರಿಗೂ ಜಾಸ್ತಿ ಅಡಿಕ್ಟ್ ಆಗಬಾರ್ದು ಅಂತ. ಅಂದರೆ ಅಷ್ಟೊಂದು ಹಿಟ್ ಆಗಿತ್ತು ಗೀತಾ serial ನ ಈ ಜೋಡಿ. ಅಭಿಮಾನಿಗಳ ಹಾರ್ಟ್ ಬ್ರೇಕ್ ಆಗಿದೆ ಅಂತಾನೆ ಹೇಳ್ಬೋದು. ನೀವಿಬ್ರು ಮದುವೆ ಆಗಿದ್ರೆ ಚೆನ್ನಾಗಿ ಇರ್ತಾ ಇತ್ತು, ಗೀತಾ ಹಾಗೂ ವಿಜಿ ಜೋಡಿನೇ ಬೆಸ್ಟ್ ಜೋಡಿ, ನೀವಿಬ್ರು ಮದುವೆ ಆಗಿ ತುಂಬ ಬೇಜಾರಾಗ್ತಿದೆ, ಇದನ್ನು ನೋಡೋಕ್ಕಾಗ್ತಿಲ್ಲ ಅಂಥೇಳಿ ಸಾಕಷ್ಟು ಕಮೆಂಟ್ಗಳನ್ನು ಮಾಡ್ತಾಯಿದ್ರು. ಆದರೆ ರಿಯಲ್ ಲೈಫ್ನಲ್ಲಿ ಅವರಿಬ್ಬರು ಬೆಸ್ಟ್ ಫ್ರೆಂಡ್ಸ್. ಗೀತಾ serial ನ ನಾಯಕ ಧನುಷ್ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಿದ್ದಾರೆ. ಇದೀಗ ಧನುಷ್ ಮನೆಯಲ್ಲಿ ವಿವಾಹ ಪೂರ್ವ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೀತಾ ಇದೆ. ಅತ್ತೆಯ ಮಗಳ ಜೊತೆ ಹಸೆಮಣೆ ಏರಲು ಸಿದ್ಧ ಆಗಿದ್ದಾರೆ. ಹಾಗಾದ್ರೆ ಆಕೆಯ ಹೆಸರೇನು, ಹಿನ್ನೆಲೆ ಏನು ಅಂತ ನೋಡೋದಾದ್ರೆ, ಧನುಷ್ ಹಾಗೂ ವಧು ಸಂಜನಾ ಮನೆಯಲ್ಲಿ ಮದುವೆಯ ಸಂಭ್ರಮ ಕಳೆಗಟ್ಟಿದೆ. ಮೆಹಂದಿ ಶಾಸ್ತ್ರ, ಬಳೆ ಶಾಸ್ತ್ರ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೀತಾ ಇದೆ. ಮದುವೆಯು ಕೂಡ ನಡೀತಾ ಇದೆ. ಕಳೆದ ಡಿಸೆಂಬರ್ನಲ್ಲಿ ಧನುಷ್ ಹಾಗೂ ಅವರ ಅತ್ತೆಯ ಮಗಳು ಎಂಗೇಜ್ಮೆಂಟ್ನ ಮಾಡಿಕೊಂಡಿದ್ರು. ಬೆಂಗಳೂರಿನ ರೆಸಾರ್ಟ್ ಒಂದರಲ್ಲಿ ಇದು ನಡೆದಿತ್ತು. ಇದೀಗ ಮದುವೆ ಬಗ್ಗೆ dhanush gowda ಗುಡ್ news ಕೊಟ್ಟಿದ್ದಾರೆ. ಗೀತಾ serial ನಲ್ಲಿ ನಟಿಸಿದ್ದ dhanush gowda ಸದ್ಯ ಸಿನಿಮಾ ಮಾಡಲು ತಯಾರಿಯನ್ನ ಮಾಡ್ತಾ ಇದ್ದಾರಂತೆ. ಸದ್ಯದಲ್ಲೇ ಈ ಬಗ್ಗೆಯೂ ಮಾಹಿತಿ ಸಿಗಲಿದೆ.
ಆದರೆ ಈಗ ಮದುವೆಯ ಸಂಭ್ರಮದಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಅರಿಶಿನ ಶಾಸ್ತ್ರ, ಸಂಗೀತ ಸೇರಿದಂತೆ ಪ್ರೀ ವೆಡ್ಡಿಂಗ್ ಶೂಟ್ಗಳನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಧನುಷ್ ಅವರು ಈ ಒಂದು ಸಮಾರಂಭಗಳ ಫೋಟೋಸ್ಗಳನ್ನು ಹಂಚಿಕೊಂಡಿದ್ದಾರೆ. ಕೆಲವು ತಿಂಗಳುಗಳ ಹಿಂದೆ ಗೀತಾ serial ಪ್ರಸಾರವಾಗ್ತಾ ಇತ್ತು. ಅದರಲ್ಲಿ ಧನುಷ್ ಅವರು ನಾಯಕ ವಿಜಯ್ ಪಾತ್ರದಲ್ಲಿ ನಟಿಸಿದ್ರು. ಒಂದಷ್ಟು ಜನ ಈ serial ಮುಗಿಲಿ ಅಂತ ಅನ್ಕೊಂಡ್ರೆ, ಇನ್ನೊಂದಷ್ಟು ಜನ ಇವರಿಬ್ಬರ ಜೋಡಿ ನೋಡಲು ಈ serial ಅನ್ನ ಕಂಟಿನ್ಯೂ ಮಾಡಿ ಅಂತ ಹೇಳಿದ್ರು. ಸದ್ಯ ಧನುಷ್ ಅವರು ಯಾವುದೇ ಪ್ರಾಜೆಕ್ಟ್ಗಳಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಅಂದ್ರೆ ಅವರು ಸಿನಿಮಾಗೆ ರೆಡಿ ಆಗ್ತಾ ಇದ್ದಾರೆ, ಜೊತೆಗೆ ಫಿಟ್ನೆಸ್ ಕಡೆ ಗಮನ ಕೊಡ್ತಾ ಇದ್ದಾರಂತೆ. ಧನುಷ್ ಮದುವೆಯಲ್ಲಿ ಅನೇಕ ಕಲರ್ಸ್ ಕನ್ನಡ ತಾರೆಯರು ಭಾಗಿಯಾಗಿದ್ದಾರೆ. ನವ ಜೋಡಿಗಳಿಗೆ ಶುಭ ಹಾರೈಸಿದ್ದಾರೆ. ಒಟ್ನಲ್ಲಿ ಜನರು ಧನುಷ್ ಅವರ ಮದುವೆ ನೋಡೋದಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಧನುಷ್ ಅವರು ಸಂಜನಾ ಅವರನ್ನ ಮದುವೆ ಆಗ್ತಾ ಇದ್ದಾರೆ. ಇವರು ಧನುಷ್ ಅವರ ಅತ್ತೆಯ ಮಗಳು, ಅಂದ್ರೆ ಸೋದರತ್ತೆ ಮಗಳು ಅಂತ ಹೇಳ್ತಾರೆ. ಸಂಜನಾ ಹಾಗೂ ಧನುಷ್ ಬಾಲ್ಯದಿಂದಲೂ ಒಟ್ಟಿಗೆ ಆಡಿ ಬೆಳೆದವರು. ಇವರಿಬ್ಬರು ಇದೀಗ ಅರೇಂಜ್ ಮ್ಯಾರೇಜ್ ಆಗ್ತಿದ್ದಾರೆ. ಅಂದ್ರೆ ಮನೆಯವರು ನೋಡಿ ಆಮೇಲೆ ಇವರನ್ನ ಒಪ್ಪಿಸಿ ಮದುವೆ ಆಗ್ತಾ ಇರುವಂಥದ್ದು. ಸಂಜನಾ ಹಾಗೂ ಧನುಷ್ ಮದುವೆ ಪ್ರಯುಕ್ತ ಕಾಸ್ಟ್ಯೂಮ್ಗಳನ್ನು ಕೂಡ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ. ಇನ್ನು ಸಂಜನಾ ಅವರ ಮೆಹಂದಿ ಫೋಟೋಸ್ಗಳು ಕೂಡ ತುಂಬಾನೇ ವೈರಲ್ ಆಗ್ತಾ ಇದೆ. ಸಂಜನಾ ಅವರು ಸುಂದರವಾದ ಉಡುಗೆ ಹಾಕಿಕೊಂಡಿರುವ ಫೋಟೋಗಳು ವೈರಲ್ ಆಗ್ತಾ ಇದೆ. ಇನ್ನು ಸಂಜನಾ ಅವರು ಯಾವ ವೃತ್ತಿಯಲ್ಲಿ ಇದ್ದಾರೆ ಅನ್ನೋದು ಇನ್ನೂ ಕೂಡ ಮಾಹಿತಿ ಇಲ್ಲ. ಸದ್ಯ ಬೆಂಗಳೂರಿನಲ್ಲೇ ಮದುವೆ ಆಗ್ತಿದೆ ಅನ್ನುವಂಥ ಒಂದು ವಿಚಾರ ಗೊತ್ತಿರೋದು. ಆದರೆ ಅವರ ಹಿನ್ನೆಲೆ ಏನು ಅಂದರೆ ಅವರ ಅತ್ತೆಯ ಮಗಳು ಅನ್ನೋದನ್ನು ಮಾತ್ರ ಅವರು ಹೇಳ್ಕೊಂಡಿರುವಂಥದ್ದು. ಸೊ ನಿಮಗೆ ಈ ಜೋಡಿ ಬಗ್ಗೆ ಏನು ಅನಿಸುತ್ತೆ? ನೀವು ಕೂಡ ವಿಜಯ್ ಹಾಗೂ ಗೀತಾ ಮದುವೆ ಆಗ್ತಾರೆ ಅಂತ ನಿಜ ಜೀವನದಲ್ಲೂ ಕೂಡ ಅಂತ ಅಂದ್ಕೊಂಡಿದ್ರ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.